ಮದನ್ ಪಟೇಲ್ ಅವರು ಬಗ್ಗೆ ನನಗೆ ಸ್ವಲ್ಪ ಗೊತ್ತು, ಆದರೆ ಇವತ್ತೊಂದು ಇದನ್ನು ತೋರಿಸಿದ್ರು ಅವ್ರದ್ದು ವಿಡಿಯೋನ. ಆದರೆ ಇನ್ನೂ ತಿಳ್ಕೋಬೇಕು ಅಂತ ಅಂತ ನನಗೆ ಇವಾಗ ಅನ್ನಿಸ್ತು ನನಗೆ. ಏಕೆಂತಂದರೆ ನಾವೇನು ಅಂದ್ಕೊಂಡಿರ್ತೀವಿ ಅದರ ಹಿಂದೆ ಭಾಳ ಇರುತ್ತೆ ಏನೇನು. ಸೊ ಅದನ್ನು ಅರ್ಥ ಮಾಡ್ಕೊಂಡಾಗ ಮಾತ್ರ ಮನುಷ್ಯ ಏನು ಅಂತ ಗೊತ್ತಾಗಲಿಕ್ಕೆ ಸಾಧ್ಯ. ನಾವೇನು ನಮ್ಮ ಒಂದು ದೃಷ್ಟಿನಲ್ಲಿ ಅಂದ್ಕೊಂಡಿರ್ತೀವಿ ಅಷ್ಟು ಸಾಲದು ಪ್ರತಿಯೊಬ್ಬರ ಬಗ್ಗೆನು ಅಂತ ನನ್ನ ಅನಿಸಿಕೆ. ಹಾಗೆಯೇ ಇವತ್ತು ಈ ಒಂದು ಚಿತ್ರ ಇಪ್ಪತ್ತೈದು ದಿನ ಪೂರೈಸಿದೆ ಅಂತ ಅಂತ ಅಂದರೆ ನಿಜವಾಗ್ಲೂ ಕೂಡ ಅವ್ರು ಹೇಳ್ದಂಗೆ ಇವತ್ತಿನ ದಿನಗಳಲ್ಲಿ ಇಪ್ಪತ್ತೈದು ದಿವಸ ಮುಗಿಸೋದು ಭಾಳ ಕಷ್ಟ. ಮುಗಿಸಿದೆ ಅಂತ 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 ಅಂದರೆ ಅದು ಮೊದಲ ಕ್ರೆಡಿಟ್ ಹೋಗ್ಬೇಕಾಗಿರೋದು ಮಯೂರ್ ಅವ್ರಿಗೆ. mayur patel ಅವರು ನಿರ್ದೇಶನ ಅಷ್ಟರ ಮಟ್ಟಿಗೆ ಅದರಲ್ಲಿ ತಾಕತ್ತಿದೆ ಅಂತ ಅಂದರೆ ನೀವು ಒಂದು ಹೊಸ ನಿರ್ದೇಶಕರಾಗಿ ಇವತ್ತು ಉದಯ ಆಗಿದ್ದೀರಿ ಅಂತ ನನ್ನ ಅನಿಸಿಕೆ. ಅದರಿಂದ ನೀವು ಅದರ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿದ್ರೆ ನಿಜವಾಗ್ಲೂ ಕೂಡ ಭಾಳ ಒಳ್ಳೆಯದು ಅಂತ ನನ್ನ ಒಂದು ಇದು. ಯಾಕೆಂದರೆ ನಾನು ಹೇಳೋದು ಯಾವುದಾದ್ರೂ ಈಗ ನಾನು ನಡೆದು ಬಂದ ದಾರಿ ಇರ್ಬೋದು, ನಾವೆಲ್ಲ ಇಲ್ಲಿ ಕೂತಿರೋರೆಲ್ಲರೂ ಕೂಡ ಏನು ಸುಮ್ಮನೆ ಏನು ಬಂದಿಲ್ಲ, ಎಲ್ಲರ ಹಿಂದೆನೂ ಒಂದೊಂದು ಸ್ಟೋರಿ ಇದೆ. ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಪಟ್ಟೆ ಬಂದೇ ಇಲ್ಲಿ ಕೂತಿರೋದು ಇವತ್ತಿನ ದಿವಸ. ಸೊ ಯಾರು ಶ್ರೀಮಂತರ ಮಕ್ಕಳಾಗಿ ಶ್ರೀಮಂತರಾಗಿ ಏನಾದರೂ ಒಂದು ಮಾಡ್ತಾರೆ ಅಂದರೆ ಅದಕ್ಕೇನು ಅಷ್ಟು ನನಗೇನು ಅದು ಅತಿಶಯ ಅನ್ಸ ಅನ್ಸಲ್ಲ. ಆದರೆ ಸ್ಕ್ರ್ಯಾಚಿಂದ ಬಂದು ಒಂದು ಏನಾದರೂ ಒಂದು ತನ್ನದೇ ಆದಂಥ ಒಂದು ಅಸ್ತಿತ್ವನ ಬೆಳೆಸ್ತಾರೆ, ಅವರು ಇಟ್ಕೋತಾರಲ್ಲ, ಅವರು ನಿಜವಾಗ್ಲೂ ಕೂಡ ಒಂದು ಸಾಧಕರು ಅಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ಮದನ್ ಪಟೇಲ್ ಅವರು ಇದ್ದಾರೆ, ಅವ್ರ ಮಗನೂ ಕೂಡ ಆ ನಿಟ್ಟಿನಲ್ಲಿ ತರಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಇವತ್ತು ಈ ವೇದಿಕೆಗೆ ಇತ್ತೀಚೆಗೆ ತಾನೇ ಅಧ್ಯಕ್ಷರಾಗಿರುವಂಥ ಗೌರವಾನ್ವಿತ ನಮ್ಮ ಶ್ರೀರಾಮ ಇದು ನರಸಿಂಹಲು ಅವರು ಬಂದಿದ್ದಾರೆ. ಸೊ ಅದು ಒಂದು ಪ್ರತಿಷ್ಠಿತ ಒಂದು ಚೇಂಬರ್, ಅದು ಫಿಲಮ್ ಚೇಂಬರ್, ಅದಕ್ಕೆ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ಈ ವೇದಿಕೆಗೆ ನಾನು ಸ್ವಾಗತನ ಕೋರ್ತೀನಿ. ಅದ್ರ ಜೊತೆಗೆ ವಂದನಾ ಅವರು ಈ ಒಂದು ಸಿನಿಮಾನ ತೆಗೆದ್ರ ಮುಖಾಂತರ ಇಪ್ಪತ್ತೈದು ದಿವಸ ಓಡಿದೆ ಅಂದರೆ ಅವರು ನಿಜವಾಗ್ಲೂ ಲಕ್ಕಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೃಷ್ಟವಂತರು ನೀವು. ಯಾಕೆ ಅಂತಂದರೆ ಈ ಒಂದು ಚಿತ್ರಣ ಒಂದು ಇಪ್ಪತ್ತೈದು ದಿವಸ ಪೂರೈಸಿದೆ ನಿಮ್ಮ ನೇತೃತ್ವದಲ್ಲಿ ಅಂದರೆ ನಿಮಗೆ ಒಂದು ಒಂದು ಸ್ವಲ್ಪ ಒಳ್ಳೆ ಇದನ್ನು ನೆಕ್ಸ್ಟ್ ಒಳ್ಳೆ ಇದಾಗಲಿಕ್ಕೆ ಇನ್ನೊಂದು ಸಿನಿಮಾ ತೆಗಿಲಿಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಿದೆ ಅಂತ ಹೇಳ್ಬೋದು ನನ್ನ ಪ್ರಕಾರ. ಏಕೆಂದರೆ ಈಗೆಲ್ಲ ಹೊಸ ನಿರ್ಮಾಕ ನಿರ್ಮಾಪಕರು ಬಂದರೆ ಅವರು ಇನ್ನು ಮತ್ತೆ ಫಿಲಮ್ ಲ್ಯಾಂಡ್ ಕಡೆ ಗಾಂಧಿನಗರ ಕಡೆಗೆ ನೋಡ್ದಂಗೆ ಹೋಗ್ಬಿಡ್ತಾರೆ. ಅಂಥದ್ರಲ್ಲಿ ಮತ್ತೆ ನೀವು ಅಲ್ಲಿ ನಿಂತ್ಕೊಳ್ಳುವಂಥ ಒಂದು ಇದರಲ್ಲಿ ಇದ್ದೀರಾ ಅಂತ ಅಂದರೆ ನಿಜವಾಗ್ಲೂ ಭಾಳ ಸಂತೋಷ. ಅದಕ್ಕೆ mayur patel ಅವ್ರಿಗೆ ನೀವು ಧನ್ಯವಾದ ಹೇಳಬೇಕು ಅಂತ ಹೇಳಿ ಅನಿಸ್ತದೆ ನನಗೆ. ಒಂದು ಒಳ್ಳೆ ಡೈರೆಕ್ಟರ್ನ ನೀವು ಇವತ್ತು ಕನ್ನಡ ಫಿಲಮ್ ಇಂಡಸ್ಟ್ರೀಸ್ಗೆ ನೀವು ಕೊಟ್ಟಿದ್ದೀರಾ ಅಂತ. ಹಾಗೆ ಮಾಧ್ಯಮ ಸ್ನೇಹಿತರಿದ್ದಾರೆ, ಇವತ್ತೆಲ್ಲ ನಿಮ್ಮ ಒಂದು ಏನು ಜನಗಳಿಗೆ ತಲುಪಿಸುವಂಥ ಒಂದು ಮಾಧ್ಯಮ ನೀವಿದ್ದೀರಿ. ಇವತ್ತೇನಾದರೂ ಸಿನಿಮಾ ಇಂಡಸ್ಟ್ರಿ ಬದುಕಿದ್ರೆ ಅದು ನಿಮ್ಮಿಂದ ಹೆಚ್ಚಿಗೆ. ಏಕೆ ಅಂತ ಅಂದರೆ ಇವತ್ತೇನಾದ್ರೂ ನೀವು ರೇಟಿಂಗ್ಸ್ ಕೊಡೋದು ಅಥವಾ ಚೆನ್ನಾಗಾಗಿದೆ ಅಂತೆಲ್ಲ ಹೇಳಿದ್ರೆ ಜನ ಸ್ವಲ್ಪ ಬಂದು ಸಿನಿಮಾ ಥಿಯೇಟರ್ಗೆ ಸಿನಿಮಾ ನೋಡ್ತಾರೆ. ನೀವೇನಾದ್ರೂ ಬಂದಿಲ್ಲ ಅಂತ ಎರಡೂವರೆ ಒಂದೂವರೆ ಕೊಟ್ಬಿಟ್ಟು ಅದಕ್ಕೇನಾದ್ರೂ ಒಂದು ನೋಡೋದು ಕಷ್ಟ ಅಂತ ಬರೆದ್ಬಿಡ್ತು ಅಂತಂದ್ರೆ ಪಾಪ ಅವ್ನು ದುಡ್ಡು ಹಾಕ್ತಾನೋ ನೆಗದ್ ಬಿದ್ದ, ಆ್ಯಕ್ಟ್ ಮಾಡ್ದಾನೋ ನೆಗದ್ ಬಿದ್ದ, ಹಿಂಗೆ ಆಗೋಗ್ಬಿಡ್ತದೆ. ಅಂದ್ರೆ ಇವತ್ತು media is so powerful today. ಯಾಕೆ ಅದಕ್ಕೆ ನಿಮ್ಮ ಒಂದು ಇದು ಪಾತ್ರ ದಿನೇ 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 ಇವತ್ತು ಮೀಡಿಯಾ ಇಡೀ ಇದರಲ್ಲಿ ಎಲ್ಲ ರಂಗದಲ್ಲೂ, ರಾಜ್ಯ ಕ್ಷೇತ್ರ ಇರ್ಬೋದು ಅಥವಾ ಯಾವುದೇ ಕ್ಷೇತ್ರದಲ್ಲೂ ಕೂಡ media will play the biggest role. ಆ ಇದನ್ನು ಕೂಡ ಇಲ್ಲಿ ನೀವು ಇಲ್ಲಿದ್ದೀರಿ. ಹಾಗೆಲ್ಲ ಮುತ್ತುರಾಜ್ ಅವರು ಇದ್ದಾರೆ, ಮತ್ತು ನಮ್ಮ ಕುಮಾರ್ ಇದ್ದಾರೆ, ಮತ್ತು ಪ್ರಸಾದ್ ಇದ್ದಾರೆ, ನಮ್ಮ ಸ್ನೇಹಿತರಲ್ಲಿ ರತ್ನಪ್ರಭಾ ಅವರು ಬಂದಿದ್ದಾರೆ ಇಲ್ಲಿ, ನಮ್ಮ ಕಾಂಗ್ರೆಸ್ನವರು ಮುತ್ತುರಾಜ್ ಅವರು ಇದ್ದಾರೆ, ಹಾಗೆಯೇ ನಮ್ಮ ಮದನ್ ಪಟೇಲ್ ಅವರು ಧರ್ಮಪತ್ನಿಯವರು ಇದ್ದಾರೆ. ಸೊ ಎಲ್ಲ ಒಂದು ಇವ್ರು ಹೇಳ್ದಂಗೆ ಒಂದು ಕುಟುಂಬ ಇಲ್ಲಿ. ಇವರಿಷ್ಟು ಜನ ನೀವು ಸೇರಿ ಇವತ್ತು ನಾನು ಕರೆದಿರೋದು ಕಲಾವಿದರಿದ್ದೀರಿ. ನನಗೆ ತುಂಬಾ ಖುಷಿಯಾಗಿದೆ ಇವತ್ತಿನ ದಿವಸ ಬಂದಿರುವಂಥದ್ದು. ಮದನ್ ಪಟೇಲ್ ಅವರು ರಾಜಕೀಯದಲ್ಲೂ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ, ನಾವೆಲ್ಲ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ನಿಜವಾಗ್ಲೂ ಕೂಡ ಒಂದು ಸ್ವಾಭಿಮಾನ ಇರುವಂಥ ವ್ಯಕ್ತಿ ಅಂತ ಅಂದರೆ ಅದು ಮದನ್ ಪಟೇಲ್. ಯಾವತ್ತೂ ತನ್ನ ವ್ಯಕ್ತಿತ್ವನ ಕಾಂಪ್ರಮೈಸ್ ಮಾಡ್ಕೊಳ್ಳದೆ, ಯಾವುದೇ ನಾವು ಕಾಂಗ್ರೆಸ್ ಪಕ್ಷ ಅದಕ್ಕೆ ಇದನ್ನ ಕೆಲಸ ಕೊಟ್ಟರೆ ಒಂದೇ ಒಂದು ರೂಪಾಯಿನ ದುಡ್ಡು ಕೇಳ್ದೇ ತನ್ನ ಸ್ವಾಭಿಮಾನವಾಗಿ ಎಲ್ಲ ಕಡೆನೂ ತನ್ನ ವ್ಯಕ್ತಿತ್ವನ ಮೆರೆದಿರುವಂಥ ಒಂದು ವ್ಯಕ್ತಿ ಅಂತ ಅಂತ ಅಂದರೆ ಅದು ಮದನ್ ಪಟೇಲ್. ಸೊ ಅವರು ಅದು ತನ್ನದೇ ಆದಂಥ ಒಂದು ದಾರಿನಲ್ಲಿ ಆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಇದನ್ನು ಗುರುತಿಸ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಕೂಡ ಬಹಳ ಒಳ್ಳೆಯ ದಿನಗಳು ಅವ್ರಿಗೆ ಮುಂದೆ ಕಾಯ್ದಿದೆ. ಅದು ಇಲ್ಲಿ ತನಕ ಏನು ನಡ್ಕೊಂಡು ಬಂದಿದ್ದಾರೆ ಅದಕ್ಕೆ ಸರಿಯಾದ ಬೆಲೆ ಸಿಗಬೇಕು. ಯಾವುದೇ ಕ್ಷೇತ್ರದಲ್ಲಾಗಲಿ ಸರಿಯಾದ ಬೆಲೆ ಸಿಗಬೇಕು, ಅದು ಸಿಗುತ್ತೆ. ಅದಕ್ಕೆ ಅವರೇನು ಅಷ್ಟೊಂದು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂತಂದರೆ ಇವತ್ತು ನಾನು ಎರಡನೇ ಬಾರಿಗೆ ರಾಜ್ಯಸಭಾ ಮೆಂಬರ್ ಆಗಿದ್ದೀನಿ, ಮತ್ತು ಕಾರ್ಯಾಧ್ಯಕ್ಷನಾಗಿದ್ದೀನಿ ರಾಜ್ಯಕ್ಕೆ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ. ಹಾಗಾಗಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲ ಕಡೆನೂ ಸೆಕೆಂಡು ಥರ್ಡ್ ಜನ್ರೇಷನ್ನ ಹುಟ್ಟಾಕ್ತಾ ಇರ್ಬೇಕು ಅವಾಗ ಅವಾಗ. ಇವಾಗ ನೀವು ಕನ್ನಡ ಫಿಲಮ್ ಇಂಡಸ್ಟ್ರಿನೇ ತಗೊಳ್ಳಿ, ಹೀರೋಗಳ ಕೊರತೆನೇ ಜಾಸ್ತಿ ಆಗ್ಬಿಟ್ಟಿದೆ. ಇವತ್ತು ಹೀರೋಗಳೇ ಇಲ್ಲ ಅಷ್ಟು ಜನ. ಇದು ಫಿಲ್ಮ್ ಮಾಡಬೇಕು ಅಂತ ಅಂತ ಅಂದರೆ ಹೀರೋಗಳೇ ಇಲ್ಲ. ಹೀರೋಗಳು ಇರೋರು ಕೂಡ ದುಡ್ಡನ್ನ ತಂದ್ಕೊಡುವಂಥ ಹೀರೋಗಳು ಕಮ್ಮಿ, ಸಂಖ್ಯೆ ತುಂಬ ಕಮ್ಮಿ ಆಗ್ಬಿಟ್ಟಿದೆ. ಯಾಕೆಂತಂದ್ರೆ ಈಗ ಇರೋ ಕೆಲವು ಹೀರೋಗಳು ಯಾರು ಕೂಡ ಸಾಮಾನ್ಯ ನಿರ್ದೇಶಕರ ಕೈಗೆ ಸಿಗುವಂಥವ್ರಲ್ಲ ಅವರು. ಇಲ್ಲ ತುಂಬ ಹೈ ಲೆವೆಲಲ್ಲಿರೋ ನಾಯ ಇದು ನಾಯಕರುಗಳಿದ್ದಾರೆ. ಇಲ್ಲ ಅಂತ ಅಂದರೆ ದುಡ್ಡ ತಂದ್ಕೊಡೋಕ್ಕಾಗ್ದೇ ಇರುವಂಥ ನಿರ್ಮಾಪಕರಿಗಾಗಲಿ ಅಥವಾ ಒಂದು ಸಿನಿಮಾ ಓಡೋದಕ್ಕಾಗಲಿ ಅದನ್ನ ಇದು ಮಾಡೋಕ್ಕಾಗೋಂಥ ಒಂದು ನಾಯಕ ನಟರುಗಳು ಕೂಡ ಕಮ್ಮಿ ಇದೆ. ಅದಕ್ಕೆ ಕಾರಣ ಕೂಡ ನಿರ್ದೇಶಕರ ಕೊರತೆ. ಒಂದು ನಿರ್ದೇಶನ ತುಂಬ ಚೆನ್ನಾಗಿತ್ತು ಅಂತ ಅಂದರೆ ಸಿನಿಮಾ ಹೇಗಾದರೂ ನೋಡ್ತಾರೆ. ಸೊ ಅದರಿಂದ ಎಲ್ಲೋ ಒಂದು ಕಡೆ ನಾವು ಇವತ್ತು ಯಾವುದೇ ಇಂಡಸ್ಟ್ರಿನಲ್ಲಿ ಇದ್ರೂ ಕೂಡ, ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, mayur patel ಅವ್ರಿಗೆ ನಾನು ಸಾಕಷ್ಟು ಸಿನಿಮಾ ನಿಮ್ದನ್ನು ನಾನು ಮನೇಲಿ ಕೂತಿದ್ದಾಗ ಅಲ್ಲಿ ಇಲ್ಲಿ ನೋಡಿದಾಗ ನಾನು ನಿಮ್ಮ ಕೆಲವು ಮೂರು ಮೂರು ನಾಲ್ಕು ಸಿನಿಮಾ ನಾನು ನೋಡಿದ್ದೀನಿ ಒಂದು ಸ್ವಲ್ಪ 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 ಸ್ವಲ್ಪ. ಯಾಕೆಂತಂದರೆ ಮದನ್ ಅವ್ರ ಮಗ ಅಂತ ಅನ್ನೋ ಕಾರಣಕ್ಕೆ ನೋಡೋಣ ಹೆಂಗೆ ಮಾಡಿದ ನಮ್ಮ ಹುಡುಗ ಅಂತ ಅಂದ್ಬಿಟ್ಟು ಒಂದು ಮೂರ್ನಾಲ್ಕು ಫಿಲಮ್ ನಾನು ನೋಡಿದ್ದೀನಿ. ನಾನು ಭಾಳ ಖುಷಿಯಾಗಿದೆ ನನಗೆ.
ಸೊ ಆ ನಿಟ್ಟಿನಲ್ಲಿ ನೀವು ಇವಾಗ ಅಟ್ಲೀಸ್ಟ್ ನಿರ್ದೇಶನಕ್ಕೆ ಬಂದಿದ್ದೀರಿ, ಅದ್ರಲ್ಲಿ ಮಾಡಿ. ಯಾವ ಫೀಲ್ಡ್ ಆದ್ರೂ ಕೂಡ ಅದೇನು ಯಾರಪ್ಪನ ಮನೆದು ಏನಲ್ಲ ನನ್ನ ಪ್ರಕಾರ. ನಾವು ನಿಂತ್ಕೊಂಡು ಜಯಿಸಿದ್ರೆ ಅದು ನಂದೇ. ಮನುಷ್ಯನಿಗೆ ಧೈರ್ಯ ಇರ್ಬೇಕಷ್ಟೇ. ಧೈರ್ಯ ಇದು ಮುಂದೆ ಹೋಗಿ ಇದ್ ನಂದು ಅಂತ ಗೂಟ ನೆಟ್ರೆ ಅದು ನಂದು, ಇಲ್ಲ ಅಂತ ಹೆದರ್ಕೊಂಡ್ರೆ ಬಹಳ ಕಷ್ಟ. ಇವತ್ತು ಫಸ್ಟ್ ಧೈರ್ಯ ಬಂಡವಾಳ ನನ್ನ ಪ್ರಕಾರ. ನಾವೆಲ್ಲ ಹಳ್ಳಿಯಿಂದಲೇ ಹುಟ್ಟಿದ್ದು, ಇವತ್ತು ತನಕ ಇಲ್ಲಿ ಬೆಂಗಳೂರಲ್ಲಿ ಬಂದು ನಮ್ಮದೇ ಆದಂಥ ಒಂದು ಸಾಮ್ರಾಜ್ಯ ಸೃಷ್ಟಿ ಮಾಡಿದ್ದೀವಿ ಅಂದ್ರೆ ಅದಕ್ಕೆ ನಮ್ಮ ಧೈರ್ಯ. ಅದಕ್ಕೆ ನಾವು ಅನ್ಕೊಳ್ಳೋದಷ್ಟೇ, ಇದು ಯಾರಪ್ಪ ಅಂದ್ರೆ ಇದು ಯಾವನ್ಗೆ ಯಾಕೆ ಹೆದರ್ಕೋಬೇಕು, ಅವನಿಗಿರೋ ಹಕ್ಕು ನನಗೂ ಇದೆ. ಅಂಬೇಡ್ಕರ್ ಅವರು ಸಂವಿಧಾನನ ಎಲ್ಲರಿಗೂ ಸಮಾನಾಂತರವಾಗಿ ಕೊಟ್ಟಿರೋದು, ನಾವ್ಯಾಕೆ ಕೇರ್ ಮಾಡಬೇಕು ಅಂತ ಬಂದಿರೋದ್ರಿಂದ ಇವತ್ತು ನಾವು ಇವತ್ತು ಇಲ್ಲಿ ಇದ್ದೀವಿ ನಾವು. ಅದಕ್ಕೆ go ahead, I am telling you, ಸಿನಿಮಾದಲ್ಲಿ ಲಾಸು ಪ್ರಾಫಿಟು ಕಾಮನ್. ಎಲ್ಲಿ ಕಳ್ಕೊಂಡಿರ್ತೀವೋ ಅಲ್ಲೇ ಹುಡುಕ್ಬೇಕು ನೀವು. ಇಲ್ಲಿ ಕಳ್ಕೊಂಡು ಎಲ್ಲಾದ್ರೂ ಮೆಜೆಸ್ಟಿಕಲ್ಲಿ ಹುಡ್ಕೋಕೆ ಹೋದ್ರೆ ದುಡ್ಡು ಸಿಗಕ್ಕಿಲ್ಲ. ಅದರಿಂದ ನಾವು ಕಳ್ಕೊಂಡಿರೋ ಎಲ್ಲಿ ನೀವು ಮಾಡ್ತೀವಿ ಅಂತ ನಿಮ್ಗೆ ಅನ್ಸ್ತದೋ ಅಲ್ಲೇನೆ ನೀವು ಮಾಡೋಕ್ಕೆ ಪ್ರಯತ್ನ ಪಡ್ಬೇಕು. ಇಲ್ಲ ಅಂದ್ರೆ ಅದು ಫೀಲ್ಡ್ ಬಿಟ್ಬಿಡ್ಬೇಕು, ಬಿಟ್ಟು ಬೇರೆ ಕಡೆ ಎಲ್ಲಾದ್ರೂ ಹೋಗ್ಬೇಕು. ಅದರಿಂದ ನನ್ನ ಅನಿಸಿಕೆ, ಈಗ ನಾವು ರಾಜಕೀಯದಲ್ಲಿದ್ದೀವಿ, ನಾವು ರಾಜಕೀಯದಲ್ಲಿ ಒಂದಲ್ಲ ಒಂದ್ ದಿವಸ ನಮ್ಗೇನು ಗೋಲ್ನ ನಾವು ರೀಚ್ ಆಗಬೇಕು, ಅದು ರೀಚ್ ಆಗೇ ಆಗ್ತೀವಿ ಅಟ್ ಎನಿ ಕಾಸ್ಟ್. ಆ ನಿಟ್ಟಿನಲ್ಲಿ ನಾವು ಹೋಗ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ನಾನು ಇರೋ ಎಲ್ಲ ಟೆಕ್ನಿಷಿಯನ್ಸ್ ಇರ್ಬೋದು, ಕೆಲವರೆಲ್ಲರನ್ನ ಆ್ಯಕ್ಟರ್ಸ್ನ ನನಗೆ ಪರಿಚಯ ಮಾಡಿಸಿದ್ರಿ, ಅವರೆಲ್ಲ ಹೊಸ ಫಿಲಮ್ ಅದೆಲ್ಲ ಮಾಡಿದಾರೆ. ಗೋ ಹೆಡ್, ಅದ್ರಲ್ಲಿ ಏನು ನೀವು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಥವಾ ತುಂಬ ಇದಿರಬೇಕು ಯಾವುದೂ ಇಲ್ಲ. ಇವತ್ತು ಕಥೆನೇ ಹೀರೋ. ಎಷ್ಟೋ ಜನ ಹೀರೋಗಳಿಗೆ ಅವ್ರಿಗೆಲ್ಲ ಯಾವುದೂ ಫೇಸೇ ಇಲ್ಲ. ಅಂಥದ್ರಲ್ಲಿ ಸಾಧ್ಯತೆ ಇದೆ ಅಂದರೆ ನೀವು ಅದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು. ನಾವು ಆಡಿಯನ್ಸ್ ನಾನು ಹೇಳ್ತಾ ಇರೋದು, ನಾನು ಎಷ್ಟೋ ಇವಾಗ ನಾವು ನೋಡ್ತಾ ಇದ್ದೀವಿ, ಅದರಲ್ಲಿ ಹೀರೋಗಿಂತ ಹೆಚ್ಚಾಗಿ ಅಲ್ಲಿ ಕತೆ ಇಷ್ಟ ಆದರೆ ಭಾಳ ಚೆನ್ನಾಗಿ ಜನ ಎಂಜಾಯ್ ಮಾಡುವಂಥ ಒಂದು ಕಾಲ ಇವಾಗ. ಏನು ಬೇಕು ಲೇಟೆಸ್ಟ್ ಆಗಿ ಅದನ್ನು ಮಾಡುವಂಥದ್ದು ಇರಬೇಕು ಇವಾಗ. ಅದರಿಂದ ಈಗೆಲ್ಲ ನೀವು ಫಿಲಮ್ ಇಂಡಸ್ಟ್ರಿ, ನಮ್ಗೆ ಅಷ್ಟು ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಅಷ್ಟು ಗಮ್ ಇದಿಲ್ಲ, ನಮಗೆ ಅನುಭವ ಇಲ್ಲ ಏನಾದರೂ ಜಾಸ್ತಿ ಮಾತಾಡೋದಕ್ಕೆ. ಒಂದಂತೂ ನಮಗೆ ಗೊತ್ತಾಗ್ತಾ ಇರೋದಂದ್ರೆ ಇವತ್ತು ಹೀರೋಗಳ ಕೊರತೆ ಇದೆ ಅನ್ನೋದು ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಅದಂತೂ ನಾನು ಧೈರ್ಯವಾಗಿ ಹೇಳಬಲ್ಲೆ ನಾನು. ಅದರ ಅವಶ್ಯಕತೆ ಇದೆ, ನಿರ್ದೇಶಕರ ಅವಶ್ಯಕತೆ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ದಯವಿಟ್ಟು ನಿಮ್ಮಂಥ ನಿರ್ದೇಶಕರು ತನ್ನಿ, ಗೊತ್ತಾಯ್ತಾ? ಸೊ ಆ್ಯಕ್ಟೇ ಮಾಡಬೇಕು ಅಂತೇನಿಲ್ಲ, ಅದನ್ನು ತನ್ನಿ. ಅದನ್ನು ತಂದಂಥ ಸಂದರ್ಭದಲ್ಲಿ ಒಂದು ಒಳ್ಳೆ ಕೊಡುಗೆ ಕನ್ನಡ ಕನ್ನಡ ಇಂಡಸ್ಟ್ರೀಸ್ಗೆ ಕೊಟ್ಟಂಗಾಗತ್ತೆ, ಅಷ್ಟು ಹೇಳ್ತೀನಿ. ಮತ್ತು ನಮ್ಮ ಅದೇ ಇವ್ರಿಗೆ ಇದು ಪ್ರೊಡ್ಯೂಸರ್ಗೆ ಲಾಸ್ ಆಗ್ದಂಗೆ ಮಾಡಿದಿರಲ್ಲ, that is a very great thing what you have done. So ಅದರಿಂದ ಅಷ್ಟು ಮಾಡಿ ಇವತ್ತು ನಾನು ಕರೆದಿದ್ದಕ್ಕೆ ನಂಗೆ ಭಾಳ ಖುಷಿಯಾಗಿದೆ. ಮದನ್ ಅವರು ಮೊನ್ನೆ ನನಗೆ ಹೇಳಿದಾಗ, ನಾವು ಆ್ಯಕ್ಚುಲಿ ಮಂಡೇ ಇದ್ದಿದ್ದು ಕಾರ್ಯಕ್ರಮ, ಸೋಮವಾರ, ನಾನು ನಾಳೆ ಇರ್ತಿರಲಿಲ್ಲ. ಅದಕ್ಕೆ ಅವ್ರ ಪಾಪ ನನಗೋಸ್ಕರ ಹಿಂದೆ ನಮ್ಮ ಸಂಡೇ ಇವತ್ತಿಗೆ ಬದಲಾಯಿಸ್ಕೊಂಡು ಕರೆದ್ರು. ಅದಕ್ಕೆ ನಾನು ಆಯ್ತು ಬಂದು ಹೋಗ್ತೀನಿ ಅಂತ ಹೇಳಿ ಬಂದಿದ್ದೀನಿ. ಇನ್ನು ನಿಮ್ಮೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ. ನಮ್ಮಿಂದ ಏನಾದರೂ ಸಹಕಾರ ಬೇಕು ಅಂತ ಅಂತ ಅಂದರೆ ದಯವಿಟ್ಟು ಹೇಳಿ. ನಾವು ಸಂಪೂರ್ಣವಾಗಿ ಇವತ್ತು ನಮ್ಮದೇ ಸರ್ಕಾರನೂ ಇದೆ, ಆ ಸರ್ಕಾರದ ವತಿಯಿಂದನೂ ಕೂಡ ಏನಾದರೂ ಆಗಬೇಕಿದ್ರೆ ನಮ್ಮ ಕಡೆಯಿಂದ ನಾವು ಮಾಡೋದಕ್ಕೆ ನಾವು ಖುದ್ದಾಗಿ ನಾವೇ ಬಂದು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಯಾಕೆಂದರೆ ಕನ್ನಡ ಫಿಲಮ್ ಇಂಡಸ್ಟ್ರಿ ಬೆಳಿಬೇಕು.
ನಾನು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ನಾನು ನೀವು ನೋಡಿರ್ಬೋದು ಹಿಸ್ಟ್ರಿ ಬಗ್ಗೆ, ಕನ್ನಡ ಚರಿತ್ರೆ ಬಗ್ಗೆ, ಕರ್ನಾಟಕದ ಬಗ್ಗೆ. ಅಂದರೆ ಎಲ್ಲೋ ಒಂದು ಕಡೆ ಕನ್ನಡಿಗರಿಗೆ ನಾನು ಕನ್ನಡಿಗ ಅಂತ ಹೇಳ್ಕೊಳ್ಳೋವಂಥ ಹೆಮ್ಮೆ ಇಲ್ಲ, ಸ್ವಲ್ಪ ಭಯ ಬೀಳ್ತಾರೆ, ಹಿಂಜರಿತಾರೆ. ಅದಕ್ಕೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಇಡೀ ದೇಶದಲ್ಲಿ ಕರ್ನಾಟಕಕ್ಕೆ ಎಷ್ಟು ಒಂದು ಪುರಾತನವಾದಂಥ ಇತಿಹಾಸ ಇದೆ, ಕರ್ನಾಟಕ ಎಷ್ಟು ಸ್ಟ್ರಾಂಗ್ ಅನ್ನೋದ್ರ ಬಗ್ಗೆ ನಾನು ಸಾಕಷ್ಟು ವಿಡಿಯೋ ಮಾಡಿದ್ದೀನಿ. ಅದೆಲ್ಲ ಲಕ್ಷಾಂತರ ಓಡಿದೆ. ಅದನ್ನೆಲ್ಲ ಸಾಕಷ್ಟು ಜನ ಅದ್ರ ಬಗ್ಗೆ ನಮಗೆಲ್ಲ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಅದರಿಂದ ಎಲ್ಲೋ ಒಂದು ಕಡೆ ನಮ್ಮ ಭಾಷೆ ಬಗ್ಗೆ, ನಮ್ಮ ನಾಡಿನ ಬಗ್ಗೆ, ನಮ್ಮ ಒಂದು ನಾವು ಕ- ನುಡಿ ಬಗ್ಗೆ ಒಂದು ಹೆಮ್ಮೆ ಇರಬೇಕು ನಮಗೆ. ಅದಕ್ಕೆ ಈ ಒಂದು ಮಲಯಾಳಂ ಇಂಡಸ್ಟ್ರಿ ಇವತ್ತು ನನ್ಗೆ ಯಾವುದೋ ಒಂದು ನಿನ್ನೆ ಒಂದು ಗ್ರಾಫ್ ನೋಡ್ತಾ ಇದ್ದೆ, ಫಸ್ಟು ಸೆಕೆಂಡು ಥರ್ಡ್ ಅಂತ ಹಾಕ್ತಾ ಇದ್ರು. ಅದರಲ್ಲಿ ಇದರಲ್ಲಿ ಸೌತ್ ಇಂಡಿಯಾದಲ್ಲಿ, ಈ ನಾರ್ತ್ ಇಂಡಿಯಾ ಬಿಡಿ, ಇವಾಗ Telugu film industry is grown like anything ನಾವು. So Karnataka Kannada film industry ನಾಲ್ಕನೇ ಪ್ಲೇಸಲ್ಲಿದೆ ಇದಕ್ಕೆ ಸೌತ್ ಇಂಡಿಯಾದಲ್ಲಿ ಬೇರೆ ಲ್ಯಾಂಗ್ವೇಜ್ ಕಂಪೇರ್ ಮಾಡಿದಾಗ ಅಂತ ಅಂದಾಗ ನಂಗೆ ತುಂಬಾನೇ ಬೇಜಾರಾಯಿತು. ಏನಪ್ಪ ಈ ಹಂತಕ್ಕೆ ನಾವು ಅಂದರೆ ಆ್ಯಕ್ಟರ್ಸು ಇವತ್ತು ಯಾವುದಾದ್ರು ಲೆವೆಲ್ಗೆ ಹೋಗ್ತಾ ಇದ್ದಾರೆ, ಬಟ್ ಆದರೆ ನಮ್ಮ ಫಿಲಮ್ಗಳು ಬೇರೆ ಕ ಇದಕ್ಕೆ ಕಂಪೇರ್ ಮಾಡಿದ್ರೆ ಆ ರಿಚ್ನೆಸ್ಸು ಆ ಒಂದು ಹಂತಕ್ಕೆ ನಾವು ಇನ್ನೂ ಹೋಗಿಲ್ವಲ್ಲ ಅನ್ನೋದು. ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ, ಆದರೆ ಅದು ಹೋಗಬೇಕು ಅನ್ನೋದು ನನ್ನ ಅನಿಸಿಕೆ. ಸೊ ಅದರಿಂದ ನೀವೆಲ್ಲ ಮುಂದೆ ಇದು ನಾವು ಭವಿಷ್ಯದಲ್ಲಿ ನೋಡುವಂಥ ಒಂದು ಎಲ್ಲ ಒಳ್ಳೆ ನಾಯಕರಾಗಿ, ಅಂದರೆ ಇದಾಗಿ ಏನು ಸಿನಿಮಾಗಳನ್ನ ತೆಗೆಯೋದ್ರ ಮುಖಾಂತರ ಕನ್ನಡ ನಾಡಿಗೆ ಒಂದು ಕೊಡುಗೆ ಕೊಡಬೇಕು ನೀವೆಲ್ಲ ಸೇರಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ. Thank you, thank you very much.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.